So hi friends, emote royal ಅಂತ ಹೊಸ ಇವೆಂಟ್ ಬಂದಿದೆ, ಓಕೆನಾ? ಸೊ ಇಮೋಟ್ ಹೊಸ ಇವೆಂಟು ಏನಪ್ಪ ಅಂದರೆ ಫಸ್ಟ್ ಎಷ್ಟು ಡೈಮಂಡ್ ಖರ್ಚಾಗುತ್ತೆ ನೋಡೋಣ. ಇದರಲ್ಲಿ ಟೋಟಲಾಗಿ 4 ಇಮೋಟ್ ಇದ್ದಾವೆ, ಓಕೆನಾ ಗೈಸ್? ಫಸ್ಟ್ ಸೊ ಇದು ಹೊಸ ಇಮೋಟು, ಹೊಸ ಇಮೋಟ್ ಒಂದು ಈ ಥರ ಇದೆ, ಓಕೆನಾ? ಸೊ ಫಸ್ಟ್ ಸ್ಪಿನ್ ಮಾಡೋಣ ಗೈಸ್, 200 ಡೈಮಂಡ್ ಕೊಟ್ಟು. ಸೊ ಏನು ಬರುತ್ತೆ ಗೈಸ್, ಏನು ಬರುತ್ತೆ ಗೊತ್ತಿಲ್ಲ, ಏನು ಬರುತ್ತೋ ಏನು ಬರುತ್ತೆ. ಓ ಹೋ ಹೋ ಹೋ, ಬಂತ ಬಂತ ಬಂತ, ಏನು ಬರಲಿಲ್ಲ ಗೈಸ್. ಅಯ್ಯೋ ಶೋ ಶಟ್, 200 ಡೈಮಂಡ್ಗೆ ಫಸ್ಟ್ ಸ್ಪಿನ್ನು ಮಾಡಿದ್ವಿ, ಏನು ಬರಲಿಲ್ಲ. ಯಾವನೋ ರಿಕ್ವೆಸ್ಟ್ ಆಗ್ತಾನೆ ಬರೀ. ಸೊ ಓಕೆ ಗೈಸ್, ಈ ಒಂದು ಸಲ ಕ್ಲಿಕ್ ಮಾಡೋಣ, ಇಮೋಟ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ 200 ಡೈಮಂಡ್ ಸ್ಪಿನ್ನು ಏನು ಬರುತ್ತೆ ಈ ಸಲ, ಏನು ಬರುತ್ತೆ? ಶೋ ಏನು ಬರುತ್ತೆ ನೋಡೋಣ. ಬಂತಾ? ಸೊ ಗೈಸ್ ಬರಲಿಲ್ಲ, ಏನು ಮಾಡೋಕ್ಕೆ ಬರೋದಿಲ್ಲ, ಬರಲಿಲ್ಲ ಬರಲಿಲ್ಲ ಬರಲಿಲ್ಲ. ಸೊ ಮತ್ತೆ ಸ್ಪಿನ್ ಮಾಡೋಣ. ಟೋಟಲಾಗಿ 22 ಸ್ಪಿನ್ ಆಗಿದ್ದಾವೆ, ಓಕೆನಾ ಗೈಸ್? ಸೊ ಇವಾಗ ಮತ್ತೆ ಇಮೋಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ಇದು ಹೊಸ ಇವೆಂಟು, ಮತ್ತೆ ಸ್ಪಿನ್ನು 200 ಡೈಮಂಡ್ ಕೊಟ್ಟು. ಓಕೆ ಓಕೆ ಓಕೆ, ಬರ್ತಾ ಬರ್ತಾ ಏನೋ ಸ್ಪಿನ್ ಮಾಡಿದ್ದೀವಿ 200 ಡೈಮಂಡ್ ಕೊಟ್ಟು. ಟೋಟಲಾಗಿ 600 ಡೈಮಂಡ್ ಹೋಗಿ ಹಾಕ್ಕೊಂಡು ಹೋದ್ವು. ಸೊ ಬರ್ತಾ ಗೈಸ್, ಓ ಬರಲಿಲ್ಲ. ಥೂ, ಏನು ಗುರು, 33 ಸ್ಪಿನ್ ಆಯಿತು ಟೋಟಲಾಗಿ. ಸೊ ಇವಾಗ ಮತ್ತೆ 200 ಡೈಮಂಡ್ ಕೊಟ್ಟು ಸ್ಪಿನ್ ಮಾಡೋಣ ಗೈಸ್, ಓಕೆನಾ? ಓಕೆ, ಸ್ಪಿನ್ ಮಾಡ್ತೀವಿ. ಬಂತಾ? ಇದರಲ್ಲಾದರೂ ಬರಬೇಕಲ್ವ, ಬರಲಿಲ್ಲ. ಏನು ಗುರು ಇದು, ಏನು ಕೊಡ್ತವ್ರೆ? ಒಂದು ಅವತಾರ್ ಕೊಟ್ಟರು. ಸೊ ಬರಲಿಲ್ಲ ಗಾಯ್ಸ್, ಈ ಸ್ಪಿನ್ನಲ್ಲಿ ಮಾತ್ರ ಬರಬೇಕು ಫಿಕ್ಸ್, ಓಕೆನಾ? ಸೊ ಟೋಟಲ್ 50 ಸ್ಪಿನ್ನಲ್ಲಿ ಒಂದು ಇಮೋಟು ಸಿಗುತ್ತೆ ಫಿಕ್ಸು. ಈ 200 ಡೈಮಂಡ್ ಸ್ಪಿನ್ ಮಾಡಿದೆ ಇವಾಗ ಮತ್ತೆ. ಸೊ ಇದರಲ್ಲಂತೂ ಬರಲೇಬೇಕಾಗತ್ತೆ, ಓಕೆನಾ ಗೈಸ್? ಬಂತು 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 ಗುರು, ಬಂತು ಬಂತು ಬಂತು. ಯಾವುದು? ಓಹ್, ಹೊಸ ಇವೆಂಟೇ ಬಂತು, ಓಕೆನಾ? ಸೊ ಹೊಸ ಇವೆಂಟೇ ಬಂತು ಗುರು. ಸೊ 1000 ಡೈಮಂಡ್ ತಿಂದಾಕ್ತು, ಓಕೆನಾ? ಒಂದು ಇಮೋಟಿಗೆ 1000 ಡೈಮಂಡ್ ಆದರೆ 4 ಇಮೋಟಿಗೆ 4000 ಡೈಮಂಡ್ ಬೇಕಾಗುತ್ತೆ ಗೈಸ್. ಫಸ್ಟ್ ಇಮೋಟ್ ಬಂತು, ಈ ಹೊಸ ಬಂದಿರೋದು ಇಮೋಟು ಇದು, ಓಕೆನಾ? ಹೊಸದಾಗಿ ಬಂದಿರೋದು ಇಮೋಟು ಬಂತು ನಮಗೆ. ಸೊ ಸೆಕೆಂಡ್ ಇಮೋಟ್ ಯಾವ್ದು ಬರ್ತದೆ ನೋಡೋಣ ಗೈಸ್, ಸ್ಪಿನ್ ಮಾಡೋಣ ಮತ್ತೆ, ಓಕೆನಾ? ಓಕೆ, ಮತ್ತು ಇವಾಗ ಇನ್ನೂ 3 ಇಮೋಟು ಉಳಿದಿವೆ. 200 ಡೈಮಂಡ್ ಸ್ಪಿನ್ನು ಏನು ಬರ್ತಾ ಬರ್ತಾ ಇಲ್ಲ ಗೈಸ್, ಬರಲ್ಲ ಅನಿಸುತ್ತೆ. 1000 ಡೈಮಂಡ್ ಫಿಕ್ಸ್ ತಿನ್ನುತ್ತೆ ಅನಿಸುತ್ತೆ. ಗರೀನ ಅವರು ತಿಂತವೆ. ಸೊ ಫಿಕ್ಸ್ ತಿಂತಾರೆ ಅವರು, ಬಿಡೋದೇ ಇಲ್ಲ. ಇವಾಗ ಮತ್ತೆ ಸ್ಪಿನ್ ಮಾಡೋಣ ಗೈಸ್, ಸ್ಪಿನ್ ಮಾಡೋಣ. ನಮ್ಮ ಹತ್ರ ಡೈಮಂಡ್ಸ್ ಇಲ್ಲ, ಪರ್ಚೇಸ್ ಮಾಡ್ಕೊತಾ ಇದ್ದೀವಿ. ಪರ್ಚೇಸ್ ಮಾಡ್ಕೊಂಡಿವಿ ಗೈಸ್. ಇವಾಗ 1000 ಡೈಮಂಡ್ ಮತ್ತೆ ಅಂತು. ಸೊ ಇವಾಗ ಮತ್ತೆ ಇವಾಗ ಪರ್ಚೇಸ್ ಮಾಡ್ಕೊಳ್ಳೋಣ. ಒಂದು 200 ಡೈಮಂಡ್ ಬರ್ತವೆ. 160 ರೂಪಾಯಿ ಮೆಂಬರ್ಶಿಪ್ನ ತೊಗೊಳ್ತಾ ಇದ್ದೀನಿ, ಓಕೆನಾ?
ಓಕೆ, ಪ್ರೊಸೆಸಿಂಗ್ ಬರ್ತಾಯಿದೆ. ಓಕೆ, ಬಂತು ಗಾಯ್ಸ್. ಇಲ್ಲಿ ಒಂದು 200 ಡೈಮಂಡ್ ಅಂದರೆ 1200 ಡೈಮಂಡ್ ಅದು ಗಾಯ್ಸ್, ಓಕೆನಾ? ಟೋಟಲ್ ಆಗಿ 1200, ಇವಾಗ ನೋಡಿ, 200 ಡೈಮಂಡ್ ಟೋಟಲ್ ಆಗಿ 1290 ಡೈಮಂಡ್ ಆಯಿತು. ಸೊ ಮತ್ತೆ ಸ್ಪಿನ್ ಮಾಡೋಣ ಗಾಯ್ಸ್, ಯಾವ ಇವೆಂಟ್ ಬರ್ತದೆ ನೋಡೋಣ guys. Okay okay okay, love me love me not, love me love me not. 200 diamond spin. ಯಾ ಗಿಚ್ಗಿಲ್ಗಿಲಿ. ಓ ಹೋ ಹೋ, ಬರ್ತಾ ಏನು ಗುರು, ಬರ್ತಾನೆ ಇಲ್ಲ. ಓ ಬಂತಾ ಬಂತಾ ಬಂತಾ, ಬರಲಿಲ್ಲ ಬರಲಿಲ್ಲ ಬರಲಿಲ್ಲ. ಹ್ಞೂ ಹ್ಞೂ ಬರಲಿಲ್ಲ ಗುರು. ಮತ್ತೆ ಸ್ಪಿನ್ 200 ಡೈಮಂಡ್ ಮಾಡೋಣ ಇವಾಗ, ವೇಟ್ ಮಾಡೋದು ಬೇಡ. ಮತ್ತೆ 200 ಡೈಮಂಡ್ ಸ್ಪಿನ್ ಮಾಡಿದೆ ಇವಾಗ, ಓಕೆನಾ ಗೈಸ್? ಎರಡನೇ ಇವೆಂಟ್ ಸ್ಪಿನ್, ಓಕೆನಾ? ಏನು ಬರುತ್ತೆ ನೋಡೋಣ, ಯಾವ ಇಮೋಟ್ ಬರುತ್ತೆ ಅಂತ. ಎರಡನೇ ಇವೆಂಟ್ ಅಲ್ಲ, ಸಾರಿ, ಇಮೋಟು, ಓಕೆನಾ? ಎರಡನೇ ಇಮೋಟು ಬರುತ್ತೆ ನಮಗೆ, ಓಕೆನಾ? ಸೊ ಇಮೋಟು ಎರಡನೇ ಸ್ಪಿನ್ಗೆ, ಮೂರನೇ ಸ್ಪಿನ್ 200 ಡೈಮಂಡ್, ಓಕೆನಾ? ಸೊ ಎಷ್ಟು ಸ್ಪಿನ್ನು? ಓಕೆ, ಸ್ಪಿನ್ ಮಾಡಿದ್ವಿ 200 ಡೈಮಂಡ್. ಮತ್ತು ಬರ್ತಾ ಇದರಲ್ಲಿ ಬಂತ ಬಂತ, ಹ್ಞೂ ಬರಲಿಲ್ಲ ಬರಲಿಲ್ಲ. ಓ ಬಂತ ಬಂತ ಬಂತ, ಓ ಗುರು ಬಂತು ಬಂತು ಬಂತು, ಇಮೋಟ್ ಬಂತು. ಎಷ್ಟು ಇಮೋಟ್ ಗುರು ಇದು? ಥೂ, ಬೇರೆ ಇಮೋಟ್ ಕೊಡಬೇಕಿತ್ತು. ಇನ್ನು ಎರಡು ಇಮೋಟ್ ಉಳಿದಿರೋದು ಗುರು, ಓಕೆನಾ? ಇನ್ನು ಎರಡು ಇಮೋಟ್ ಉಳಿದಿರೋದು. ಸೊ 6 ಡೈಮಂಡಲ್ಲಿ ನಮ್ಗೆ ಇನ್ನೊಂದು ಇಮೋಟ್ ಸಿಕ್ತು. ಈ ನೆಕ್ಸ್ಟ್ ಒಂದು ಸ್ಪಿನ್ ಮಾಡ್ತಾಯಿದ್ವಿ ಇಮೋಟ್ನ. ಸೊ ಈ ಸ್ಪಿನ್ನಲ್ಲಿ ಬರ್ತಾ ಇದೆ next emote, next emote, next emote, next emote ಬಂತಾ? ಸೊ ಇಲ್ಲ, ಕಿಲ್ ಬಾಕ್ಸ್ ಸಿಗ್ತಾ ಇದೆ ಯಾವಾಗಲಿಂದ. ಸೊ ಇರಲಿ, ಮತ್ತೆ 200 ಡೈಮಂಡ್ ಕೊಟ್ಟು ಸ್ಪಿನ್ ಮಾಡೋಣ ಗೈಸ್, ಓಕೆನಾ? ನಮಗೆ love me love me not ಅದನ್ನು ಸ್ಪಿನ್ ಮಾಡೋಣ. ಅದು ಇಮೋಟ್ ಆದರೂ ಬರ್ಬೋದು, ಇನ್ನೊಂದಿದೆ ಅದು ಕೂಡ ಬರ್ಬೋದು, ಹೇಳೋಕೆ ಬರೋದಿಲ್ಲ. 200 ಡೈಮಂಡ್ ಸ್ಪಿನ್ನು, 200 ಡೈಮಂಡ್ ಸ್ಪಿನ್ ಮಾಡಬೇಕು ಇವಾಗ. 200 ಡೈಮಂಡ್ ಸ್ಪಿನ್ ಮಾಡಬೇಕು, ಆದರೆ ಬೇಡ, 20 ಡೈಮಂಡ್ ಸ್ಪಿನ್ ಮಾಡಿದೆ ಯಾಕಂದರೆ. ಸೊ ಸಿಂಗಲ್ ಸ್ಪಿನ್ನಲ್ಲಿ ಕೊಡ್ತಾರಾ ಇಲ್ಲ ನೋಡೋಣ. ಸಿಂಗಲ್ ಸ್ಪಿನ್ನು 20 ಡೈಮಂಡಿಗೆ ಕೊಡ್ತಾರಾ ಇಲ್ಲ ನೋಡೋಣ ಗೈಸ್. 20 ಡೈಮಂಡ್ ಸ್ಪಿನ್ ಮಾಡ್ತಾಯಿದ್ದೀನಿ, ಏನು ಬರ್ತಾನೆ ಇಲ್ಲ. ಈಗ ಮತ್ತೆ ಸ್ಪಿನ್ನು. ಸೊ ಕೊಳ್ಳಿಲ್ಲ ಗಾಯ್ಸು, ಮತ್ತೆ ಸ್ಪಿನ್ ಮಾಡೋಣ. ಏನು ಗಾಯ್ಸು, ಇಮೋಟ್ ಸಿಕ್ಕಿದೆ ಆಗಲೇ, ಆಯಿತಾ? ನೀವು ಶಾಕ್ ಆಗಬೇಡಿ, ಅದು ಏನಪ್ಪ ಅಂದರೆ ವಿಡಿಯೋ ಶೂಟ್ ಮಾಡಿದ್ದಿಲ್ಲ, ಓಕೆನಾ? ಅವತಾರ್ ಮತ್ತೆ ಸಿಕ್ತು, ಓಕೆ. ಮತ್ತೆ ಸ್ಪಿನ್ ಮಾಡೋಣ ಗಾಯ್ಸ್ ಇವಾಗ. ಓಕೆ, ಬರ್ತಾ ಗೈಸ್? ಏನು ಅಪ್ಪೋ ಬರಲಿಲ್ಲ ಗಾಯ್ಸ್, ಮತ್ತಿರಲಿ. ಇವಾಗ ಮತ್ತೆ 20 ಡೈಮಂಡ್ ಸ್ಪಿನ್ನು ಗೈಸ್. ಯಾವ್ದು ಇಮೋಟ್ ಕೊಳ್ಳಿಲ್ಲ ಈ ಸಲ, ನೋಡೋಣ. ನೆಕ್ಸ್ಟ್ 20 ಡೈಮಂಡ್ ಮಾಡಿದೆ ಸ್ಪಿನ್ನು. 20 ಡೈಮಂಡ್ ಎಲ್ಲ ನಾರ್ಮಲ್ ಇದು, ಸಾರಿ, ಲಕ್ ರಾಯಲಲ್ಲಿ ಸ್ಪಿನ್ ಮಾಡಿದೆ ಇವಾಗ. 200 10,000 ಡೈಮಂಡ್ ಕೊಟ್ಟು, 10,000 ಡೈಮಂಡ್ ಅಲ್ಲ, 10,000 ಟೋಕನ್ ಕೊಟ್ಟು, ಓಕೆನಾ? ಸೊ ಏಕೆ ಈಗ ಏನು ಮಾಡ್ಬೇಕಂದ್ರೆ ಇಮೋಟ್ ರಾಯಲ್ ಸ್ಪಿನ್ ಮಾಡ್ತಾಯಿದ್ದೀನಿ ಗೈಸ್. ಸಿಂಗಲ್ ಸ್ಪಿನ್ನು ಬರ್ತಾ. ಓ ಶಟ್, ಏನಿದು ಸ್ಕೈ ಬೋರ್ಡ್ ಕೊಡ್ತವ್ರೆ. ಸೊ ಒಂದೇ ಇಮೋಟ್ ಲಾಸ್ಟ್ ಉಳಿದಿರೋದು ಗಾಯ್ಸ್, ಬರ್ತಾ? ಸೊ ಬರಲಿಲ್ಲ ಗಾಯ್ಸ್. ಸೊ ಇನ್ನೂ ಲಾಸ್ಟ್ ಸ್ಪಿನ್ನು ಲಾಸ್ಟ್ ಸ್ಪಿನ್ನಲ್ಲಿ ಬರ್ತಾ. ಸೊ ಈ ಲಾಸ್ಟ್ ಸ್ಪಿನ್ ಮಾಡೋದು ಬೇಡ, ಫಸ್ಟು ಮೆಂಬರ್ಶಿಪ್ನ ತೊಗೊಂಡ್ಬಿಡೋಣ. 800 ಅಮೌಂಟ್ ಕೊಟ್ಟು ಒಂದು ಮೆಂಬರ್ಶಿಪ್ನ ಮತ್ತೆ ಪರ್ಚೇಸ್ ಮಾಡ್ಕೊಂಬಿಟ್ಟೆ ಗಾಯ್ಸ್. ಇಲ್ಲಿ 1000 ಡೈಮಂಡ್ ಬಂತು ನಮಗೆ, ಓಕೆನಾ, ಮೆಂಬರ್ಶಿಪ್ಪಲ್ಲಿ. ಸೊ ಇವಾಗ 1000 ಡೈಮಂಡ್ ನಮ್ಮ ಹತ್ರ 1031 ಡೈಮಂಡ್ಸ್ ಇದ್ದಾವೆ, ಓಕೆನಾ. ಸ್ಪಿನ್ ಮಾಡೋಣ ಗಾಯ್ಸ್, ಏನೇನು ಕೊಡ್ತಾರ ಇಲ್ಲ ಗೊತ್ತಿಲ್ಲ, ಓಕೆನಾ. ಸೊ ನಮ್ಗೆ 3 ಇಮೋಟ್ ಕೂಡ ಸಿಕ್ಕಿದ್ದಾವೆ, 3 ಇಮೋಟು ಟೋಟಲ್, ಓಕೆನಾ, ಸಿಕ್ಕಿದ್ದಾವೆ. ಇವಾಗ ಇನ್ನು ಲಾಸ್ಟ್ ಇಮೋಟ್ ಇರೋದು, ಓಕೆನಾ. ಸೊ ಲಾಸ್ಟ್ ಇಮೋಟು 200 ಡೈಮಂಡ್ ಸ್ಪಿನ್ನು, 200 ಡೈಮಂಡ್ ಸ್ಪಿನ್ನು ಗುರು. ಏನಿದು ಕೊಡ್ತಾರಾ? ಕೊಟ್ಟರು ಕೊಟ್ಟರು ಕೊಟ್ಟರು, ಇಲ್ಲ ಇಲ್ಲ ಇಲ್ಲ, ಕೊಟ್ರಾ? ಇಲ್ಲ ಗುರು, ಶಟ್, ಏನು ಗುರು ಇದು, ಕೊಳ್ಳಿಲ್ಲ. ಓಕೆ, ಮತ್ತೆ ಸ್ಪಿನ್ ಮಾಡೋಣ ಗಾಯ್ಸ್. ಇಲ್ಲ, ಈ ಸಲ ಕೊಟ್ರಾ? ಟೂ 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 ಟೂ, ನೋ, ಎಲ್ಲ ಮೋಸ ಗುರಿನಾ, ಎಲ್ಲ ಮೋಸ. ಒಂದು ಬ್ಯಾಗ್ ಪ್ಯಾಕ್ ಕೊಟ್ಟರು, ಓಕೆನಾ, ಬ್ಯಾಗ್ ಕೊಟ್ಟರು ಗುರು. Okay, next event, next spin, next ಇಮೋಟಿಗೆ next spin ಬರ್ತಾ ಈ ಸಲ? ಬಂತ ಗುರು? ಇಲ್ಲ ಇಲ್ಲ ಇಲ್ಲ. ಅವತಾರ ಕೊಡ್ತಾವ್ರೆ ಕಣಪ್ಪ. ಟಿ ಶರ್ಟ್ ಕೊಟ್ಟರು, ಅವತಾರು, ಟಿ ಶರ್ಟು, ಸ್ಕೈ ಬೋರ್ಡ್ ಕೊಟ್ಟರು. Okay, next spin, next spin ಇದೆ ಗುರು, ಬರ್ತಾ ಇಲ್ಲ, ನೋಡೋಣ. 20 ಡೈಮಂಡ್ ಸ್ಪಿನ್ ಮಾಡ್ತಾಯಿದ್ದೀನಿ, ಸಿಂಗಲ್ ಸ್ಪಿನ್ನು. ಸ್ಕಾಲರ್ ಕ್ರಿಯೇಟ್ ಕೊಟ್ಟರು, ಓಕೆನಾ. ಓಕೆ, ನೆಕ್ಸ್ಟ್ ಸ್ಪಿನ್ನು 20 ಡೈಮಂಡು ಏನು ಬರುತ್ತೆ ನೋಡೋಣ ಗೈಸ್. ಇಲ್ಲ, ಮತ್ತೆ ಸೊ ಡ್ರಾಪ್ ಕೊಟ್ಟರು. ಓಕೆ, ನೆಕ್ಸ್ಟ್ ಸ್ಪಿನ್ನು. ಸೊ ಇಲ್ಲ, ಮತ್ತೆ ಡ್ರಾಪು. ನೆಕ್ಸ್ಟ್ ಸ್ಪಿನ್ನು. ಸೊ ಈ ಸಲ ಕೊಟ್ರಪ್ಪ ಏನು, ಫಸ್ಟ್ ಕಿಲ್ಲಿಗೆ ಒಂದು ಎಕ್ಸ್ ಗನ್ಗಳು ಸಿಗ್ತಾವಲ್ಲ, ಆ ಥರ ಒಂದು ಕ್ರಿಯೇಟ್ ಕೊಟ್ಟರು. ಓಕೆ, ಸೊ ನೆಕ್ಸ್ಟ್ ಒಂದು ಸ್ಪಿನ್ನು. ಇಲ್ಲ, ಡ್ರಾಪೇ ಕೊಡ್ತಾವ್ರೆ. 20 ಸ್ಪಿನ್ನಿಗೆ ಬರೋದಿಲ್ಲ ಅಂತ ಕಾಣಿಸ್ತಾ ಇದೆ ಗುರು. ಓಕೆ, ಮತ್ತೆ ಸ್ಪಿನ್ ಮಾಡಿದೆ, ಇಲ್ಲ ಗುರು, ಬರಲಿಲ್ಲ. ಏನಿದು? ಮತ್ತೆ ಸ್ಪಿನ್ ಮಾಡಿದೆ ಗೈಸ್. ಟೋಟಲಾಗಿ 48 ಸ್ಪಿನ್ ಆಗುತ್ತೆ, ಓಕೆನಾ. ಬರಲಿಲ್ಲ, ಮತ್ತೆ ಒಂದು ಸ್ಪಿನ್ ಮಾಡೋಣ ಗೈಸ್, 49 ಆಗುತ್ತೆ. ಓಕೆ ಗೈಸ್, 49 ಸ್ಪಿನ್ನು. ಈ ಸ್ಪಿನ್ನಲ್ಲಿ ಬರ್ತಾ? ಈ ಸ್ಪಿನ್ನಲ್ಲಿ ಫಿಕ್ಸ್ ಬರ್ಬೇಕು ಗುರು, ಈ ಸ್ಪಿನ್ನಲ್ಲಿ ಬರಬೇಕು. ಬರಲಿಲ್ಲ ಅಂದರೆ ಗರಿ ನಾವು ಎದ್ದಿ ಹೊಡಿತೀನಿ, ಎದ್ದೆಗೆ ಹೊಡಿತೀನಿ, ಎದ್ದೆಗೆ. ಇದು ನಂದು ಬ್ಯಾಟ್ ಬಂತಲ್ಲ ಲಾಸ್ಟಿಗೆ. ಟೋಟಲಾಗಿ ಎಷ್ಟು ಡೈಮಂಡ್ ಖರ್ಚಾಯಿತು ಗೊತ್ತಲ್ಲ ಫ್ರೆಂಡ್ಸ್, 3,500ರಿಂದ 4,000 ಡೈಮಂಡ್ಸ್ ಖರ್ಚಾದವು, ಓಕೆನಾ. ಸೊ ಇಮೋಟ್ ತೆಗಿಯೋಕ್ಕೆ 4 ಇಮೋಟ್ನ ತೆಗ್ದಿದ್ದೀನಿ ನಾನು, ಓಕೆನಾ. ಎಷ್ಟು ಡೈಮಂಡ್ ಖರ್ಚಾಗಿದೆ ಅಂದರೆ 3,500ರಿಂದ 4,000 ಡೈಮಂಡ್ ಖರ್ಚಾಯಿತು ಫ್ರೆಂಡ್ಸ್, ಓಕೆನಾ. ನಿಮ್ಮ ಕಣ್ಣು ಮುಂದೆನೇ ಐತೆ ಸ್ಪಿನ್ ಮಾಡಿರೋದು ನಾನು, ಓಕೆನಾ. ನಾನೇನು ವಿಡಿಯೋ ಎಡಿಟ್ ಮಾಡಿಲ್ಲ, ಏನು ಮಾಡಿಲ್ಲ, ಡೈರೆಕ್ಟಾಗಿ ಹಾಕಿರೋದು. ಸೊ ವಿಡಿಯೋ ಹೇಗನ್ನಿಸ್ತು ನಿಮಗೆ? ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಓಕೆನಾ. ಸೊ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡ್ಕೊಳ್ಳಿ, ಎಷ್ಟು ಡೈಮಂಡ್ ಖರ್ಚಾಗಿದೆ ಅಂತ ಗೊತ್ತಾಗುತ್ತೆ. ಇಮೋಟ್ನ ತೋರಿಸ್ಕೊಡ್ತೀನಿ ಇವಾಗ.
ಫಸ್ಟ್ ಇಮೋಟ್ ಎಲ್ಲಿದೆಪ್ಪ? ಹೊಸ ನ್ಯೂ ಇಮೋಟ್, ನ್ಯೂ ಇವೆಂಟ್ ಇಮೋಟು ಎಲ್ಲಿದೆ? ಸೊ ಎಲ್ಲ ಕುಂದ್ರಿಸ್ಬಿಡೋಣ. ಸೆಕೆಂಡ್ ಇಮೋಟ್ ಎಲ್ಲಿದೆ? ಎಲ್ಲಿದೆ? ಇಲ್ಲಿ ಕುಂದ್ರಿಸ್ಕೊಳ್ಳೋಣ. ಥರ್ಡ್ ಇಮೋಟು ಎಲ್ಲಿದೆಪ್ಪ? ಕಾಣಿಸ್ತಾ ಇಲ್ಲ ನನ್ನ ಕಣ್ಣಿಗೂ, ಕಣ್ಣು ಇವತ್ತು ಕಾಣಿಸ್ತಾ ಇಲ್ಲ. ಫುಲ್ ಡೈಮಂಡ್ ತಿನ್ಕೊಂಡ್ಬಿಟ್ಟಿದೆ. ಹೊಸ ಇಮೋಟ್ ನೋಡಿ ಇವಾಗ ಹಾಕಿದ್ದು ನಾನು. ಸೊ ಗೈಸ್, ಫಸ್ಟ್ ಇಮೋಟ್ ನೋಡಿ, ಹೊಸ ಇಮೋಟ್ ಟ್ರೆಂಡಿಂಗ್ ಈ ಸಲ ಟ್ರೆಂಡಿಂಗಲ್ಲಿ ಅಂದರೆ ಹೊಸ ಇಮೋಟ್ ಬಿಟ್ಟಿರೋದು, ಹೊಸ ಇಮೋಟು ಬಿಟ್ಟಿರೋದು, ಓಕೆನಾ? ಸೊ ಈ ಥರ ಇದೆ ನೋಡಿ. ಸೊ ಸೆಕೆಂಡ್ ಇವೆಂಟ್ ಇದೆ ನೋಡಿ. ಸೊ ತೋರಿಸ್ಕೊಡ್ತೀನಿ. ಸೊ ಏನಪ್ಪ ಅಂದರೆ ಫಸ್ಟ್ ನಮಗೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಹೊಸ ಇವೆಂಟ್ಗಳಿಗೆ, ಈ ಥರದ ಹೊಸ ಇವೆಂಟ್ಗೆ ಸೊ ಸ್ಪಿನ್ ಮಾಡಿ ನಿಮ್ಗೆ ಎಷ್ಟು ಡೈಮಂಡ್ ಖರ್ಚಾಗುತ್ತೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಓಕೆ. ಸೊ ನೋಡಿದ್ದೀರಲ್ಲ ನೀವೇ, ಏನು ಗುರು ಎಷ್ಟು ಡೈಮಂಡ್ ಖರ್ಚಾಯ್ತು ಅಂತ ಗೊತ್ತೇ ಇಲ್ಲ. ಗೊತ್ತಿಲ್ವ ಅಂದರೆ ಇಲ್ಲ, ಇನ್ನೊಂದು ಸತಿ ರಿಟರ್ನ್ ಆಗಿ ನೋಡ್ಕೊಳ್ಳಿ. 3,500ರಿಂದ 4,000 ಡೈಮಂಡ್ ಖರ್ಚಾಯಿತು. ನಿಮ್ಮ ಹತ್ರ ಡೈಮಂಡ್ಸ್ ಇದೆ. ಸೊ ಒಂದು ಇಮೋಟು 1,000 ಫಿಕ್ಸು. ಇದು ಏನಪ್ಪ ಅಂದರೆ 1,000 ಡೈಮಂಡ್ ತಿಂತಾದೆ ತಿಂತಾದೆ, ಓಕೆನಾ? ಸೊ ಟೆನ್ಷನ್ ತಗೋಬೇಡಿ, 1,000 ಡೈಮಂಡ್ ಬೇಕು ಒಂದು ಇಮೋಟಿಗೆ. ಸೊ ಇನ್ನೊಂದು ನಾರ್ಮಲ್ ನೀವು ಇದೆಲ್ಲ ಅದು 600ರಲ್ಲಿ ಸಿಗ್ಬಿಡುತ್ತೆ, ಹೇಳೋಕೆ ಬರೋದಿಲ್ಲ, ಓಕೆನಾ? ಸೊ ಇಮೋಟು ಹೇಗಿದೆ ನೀವು ನೋಡಿದ್ರಲ್ಲ, ನಿಮ್ಗೆ ಗೊತ್ತಿರುತ್ತೆ. ಸೊ ಇಮೋಟು ಇಷ್ಟ ಆಗಿದರೆ, ಇಮೋಟ್ ಇಷ್ಟ ಆಗಿದರೆ ಇಮೋಟಿಗೆ ಇಮೋಟ್ ರಾಯಲ್ ಅಂತ ಬಂದಿದೆಯಲ್ಲ, ಆ ಇವೆಂಟಲ್ಲಿ ಹೋಗಿ ಲೈಕ್ ಕೊಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ನ ಲೈಕ್ ಕೊಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಕೂಡ, ಈ ಚಾನಲ್ ಅಲ್ಲ ಸಾರಿ, ಲೈಕ್ ವಿಡಿಯೋವನ್ನು ಲೈಕ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಇಮೋಟ್ ಹಾಕಿ ತೋರಿಸ್ಕೊಡ್ತೀನಿ ನೋಡಿ ಗಾಯ್ಸ್, ಸಾಕದಾಗಿರೋದು, ಸಾಕದಾಗಿರೋ, ಓಕೆನಾ? ನೋಡಿ ಇಮೋಟ್ ನೋಡಿ ಹೆಂಗಿದೆ ಅಂತ, ಗಿಚ್ಚು ಗಿಚ್ಚು ಅನ್ನ ನೋಡ್ಕೊಳ್ಳಿ ಇವಾಗ. ವಾಹ್, ಏನು ಗುರು, ಲವರ್ಸ್ಗಂತೂ ಸಾಕದಾಗಿರೋದು ಇದು ಇಮೋಟ್ ಅಂತೂ ಹೆವಿ ಹೆವಿ ಡೇಂಜರ್ ಡೇಂಜರ್ ಅಂತಾರಲ್ಲ ಅದು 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 ಕಣಯ್ಯ, ಅದು ಏನು ಡೇಂಜರ್ ಇದೆ ಗುರು ನೋಡು, ಸಾಕದಾಗಿ ಕಾಣ್ತಾ ಇದೆ. ನೀವು ಈ ಇಮೋಟ್ನ ಪಡ್ಕೋಬೇಕಂದ್ರೆ ಫಸ್ಟಿಗೆ ಸಿಗ್ಬೋದು, ಹೇಳೋಕೆ ಬರೋದಿಲ್ಲ. 1000 ಡೈಮಂಡ್ ಅಂತೂ ಫಿಕ್ಸ್ ಆಗಬೇಕು. ಯಾವ್ದಾದ್ರು ಒಂದು ಇಮೋಟ್ ಮಾತ್ರ ಸಖತ್ತಾಗಿ ಸಿಗುತ್ತೆ, ಹೇಳೋಕೆ ಬರೋದಿಲ್ಲ. ಸೊ ಹೆವಿ ಡೇಂಜರಾಗಿ ಇಮೋಟ್ ಇರೋದು ಅದು ಫಸ್ಟ್ ಟ್ರೆಂಡಿಂಗಲ್ಲಿ ಇರೋದು. ಫಸ್ಟ್ ಇಮೋಟ್ ನಿಮ್ಗೆ ತೋರಿಸ್ತೀನಲ್ಲ ಲವರ್ಸ್ದು, ಆ ಇಮೋಟ್ ಇರೋದು. ಸೆಕೆಂಡ್ ಇದು ಇಲ್ಲಿದೆ ನೋಡಿ ಗೈಸ್, ಓಲ್ಡ್ ಇಮೋಟ್ ಇದು, ಓಕೆನಾ? ಓಲ್ಡ್ ಇಮೋಟ್ ಗೈಸ್, ಓಕೆ, ಸಖತ್ತಾಗಿರೋದು.